ನಮಗೂ ಜಾಗ ಬಿಡು ನೀನು.
एक लाख उन्हें क्या करें, अशोक क्या करें, हम दिला नहीं मालूम हो गया, तो कुछ हो गया करें, 3 लाख दिला पे 1 लाख रुपये, 3 दिला देना, 3 लाख दिला पे 1 लाख रुपये कैश दे रहे। अब हमें ऑलरेडी ले रहे थे, अब हमें क्या करें, अम्मा को भी ये तो मेरे तरह नहीं फोन पर बात करे पापा ನಾನು वो आज हमें उनको
ಎರಡನೇ ಅಕ್ಕ ಇವರು, ನಮ್ಮಮ್ಮ, ಚಿಕ್ಕಮ್ಮ.
क्या करते हमने ನೀವು ಯಾರ ಜೊತೆ ಇದ್ದೀರಾ?
ಮಗಳು, ಚಿಕ್ಕ ಮಗನ ಜೊತೆ.
ಹೌದಾ?
ನಾನು 6ನೇ ಇದ್ದಾನೆ ಇದರಲ್ಲಿ. ಫಸ್ಟ್ ಇನ್ನೊಂದು ವರ್ಷ ಹೋಗುತ್ತೆ.
ಅವನು ಕುಡ್ಕ
ಅಲ್ಲೇ ಸರ್, ಅಲ್ಲೇ ಕಂಪ್ಲೀಟ್ ಮಾಡ್ಬೇಕು.
ಫುಲ್ ಸಿಕ್ಕಾಪಟ್ಟೆ
ಅಣ್ಣನಿಗೆ ಗೊತ್ತು, ನನ್ಗೇನು ಮಕ್ಕಳೇ ಇಲ್ಲ, ಆವಾಗಿಂದ ಸಾಕ್ತಾ
ಸೈಕ್ ಮಾಡಿದ್ದಾರೆ, ಅವನಿಗೆ ಅರೆಸ್ಟ್ ಮಾಡಿದ್ದಾರೆ ನಿನ್ನೆನೆ.
ಮನೆ ಚಲೋ.
ಆಯ್ತಮ್ಮ, ಅಮ್ಮ ಆಯ್ತು, ನಾನು ಅದೇ ಪಾರ್ಟಿದಲ್ಲಿ ಇದ್ದೀನಿ.
ನಮ್ಮ ಅಣ್ಣ.
ಓ ಇಲ್ಲಮ್ಮ, ಹೋಗು ನೀನು, ನಡಿ ನೀನು. ಮನೆಗೆ ಬರ್ದು ಹೋಗ್ತೀನಿ, ಹೋಗು ನಾನು. ಆಯ್ತು, ದೇವರೊಳಗೆ. ಮೂರು ಹಸು ಕೊಡ್ತೀನಿ, ಮೂರು ತಗೊಂಡು ನಾನು ಒಂದು ವಾರ ಬಿಟ್ಟು ಬರೋ ವಾರ ಬರ್ತೀನಿ.
ಸರಿ ಸರ್,
ಆಯ್ತು,
ನಮ್ಮ ಅಣ್ಣ ಆಯ್ತು ಸರ್,
ಮಾತಾಡಲಮ್ಮ, ಮಾತಾಡಲ್ಲ ಬಿಡು.
ನಮಸ್ಕಾರ. ಮೊನ್ನೆ ಶನಿವಾರ ರಾತ್ರಿ 3 ಹಸುಗೆ ಕೆಚ್ಚಲನ್ನ ಕೊಯ್ದು ಮಾಡಿದ್ರು. ಆಮೇಲೆ ಮಾರನೇ ದಿವಸ MLA ಇವರು ಜಮೀರಣ್ಣ ಬಂದ್ರು. ನಮ್ ಜಮೀರಣ್ಣ ಬಂದು ನೋಡಿದ್ರು. ನೋಡ್ಬಿಟ್ಟು, ಅಮ್ಮ ಈ ತರ ಆಗಿದ್ರೆ ಅಲ್ಲಿ ನೀನ್ ಜೀವನ ಮಾಡೋದಾ ನಿಮ್ಮ ಅಣ್ಣ ಅಂತ ಹೇಳಿದ್ರು. ಹ್ಞೂ ಅಂತಂದೆ. ಸರಿ ಆಯ್ತಮ್ಮ, ಅದಕ್ಕೆ ಏನಕ್ಕೆ ಪರಿಹಾರ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಮಾರನೇ ದಿವಸನೇ ನಿಲ್ಸ್ಬಿಟ್ರು ಹಸುಗಳಂದು 3 ಹಸುನ ನಮ್ಮ ಜಮೀರಣ್ಣ ತಂದು ನಿಲ್ಸಿದ್ರು. ನಮ್ಮ ಅಣ್ಣ ಬೇಡ ಅನ್ಬಿಟ್ಟ. ಬೇಡ ಅಂದಿದ್ದಕ್ಕೆ ತುಂಬಾ ಬೇಜಾರಾಯ್ತು. ಸರಿ MLA ಸಾಹೇಬ್ರನ್ನ ನೋಡಿ, ಜಮೀರಣ್ಣನ ನೋಡಿ ಸಾರಿ ಕೇಳೋಣ ಅಂತ ಬಂದೆ. ಮತ್ತೆ ಒಂದು ದೊಡ್ಡ ಶಾಕ್ ಕೊಟ್ರು ನನ್ಗೆ. ಮೂರು ಹಸುನ ಕೊಡ್ಸಿ, ಸರಿ ಅಮ್ಮ ನೀನ್ ಸಾರಿ ಕೇಳೋದಿರ್ಲಿ ಒಂದ್ ಕಡೆ, ಸರಿ ನನ್ಗೇನಾದ್ರೂ ನೀನ್ ಮಾಡ್ಬೇಕಾದ್ರೆ ಈ ಮೂರು ಹಸುನ ತಗೊಂಡೋಗಿ ನನಗೋಸ್ಕರ ನೀನ್ ಇಟ್ಕೋ. ಇದುವರೆಗೂ 15 ವರ್ಷ ನಮ್ ಸಾಹೇಬ್ರ ಜೊತೆಲಿ ಇದ್ದೆ, ಇನ್ನು ನಾನ್ ಸಾಯೋವರೆಗೂ ವಿಶ್ವಾಸದಿಂದ ನಮ್ಮ MLA ಸಾಹೇಬ್ರ ಜೊತೆಲಿ ಇರ್ತೀನಿ ಅಂತ ಅಂದ್ಬಿಟ್ಟು, ಜಮೀರಣ್ಣನ ಜೊತೆಲಿ ಇರ್ತೀನಿ ಅಂದ್ಬಿಟ್ಟು ಪ್ರಮಾಣ ಮಾಡ್ತೀನಿ. ಅದರಿಂದ ಬೆಳೀತಿದ್ವು ನಮ್ಗೆ, ಅದು ಸಾಕ್ತಿತ್ತು ನಮ್ಮನ್ನ. ಕೊನೆಗೆ ಇವತ್ತು ಮೂರು ಹೋಯ್ತು. ಮಾರನೇ ತಾಯಿ ಮೂರ್ ತಾಯಿನ ಕೊಟ್ಟಿದ್ದಾರೆ ನಮ್ಮ ಜಮೀರ್ ಸಾರು. ಅವರಿಗೆ ತುಂಬಾ thanks, ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಮಾಡಿದ ಹಸುನ ಹಾಕಿದ್ರಲ್ಲ, ಅವ್ರಿಗೆ ತಕ್ಕ ಶಿಕ್ಷೆ ಇಸ್ಕೊಡ್ಲಿ.